Hi everyone, welcome back to my channel. Friends, ನಾನಿವಾಗ ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮನೇಲೇ ಮಾಡ್ಕೋಬೋದಾದಂತಹ ಕ್ಯಾರೆಟ್ ಕ್ರೀಮ್. ಈ ಕ್ಯಾರೆಟ್ ಕ್ರೀಮ್ನ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನಾವು ಫ್ರೆಶ್ ಆಗಿರುವಂತಹ ಕ್ಯಾರೆಟ್ನ ತಗೊಂಡು ಅದನ್ನು ತೊಳ್ಕೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ಒರೆದು ಕ್ಯಾರೆಟ್ನ ತುರಿದು ನಾವು ಇದನ್ನ 10ರಿಂದ 12 ಗಂಟೆಗಳ ಕಾಲ ಮನೇಲೇ ಮಾಡ್ಕೊಂಡಿರುವಂತಹ ಕ್ಯಾರೆಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ ನಾನು. ಕ್ಯಾರೆಟ್ ಆಯಿಲ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಆಲ್ರೆಡಿ ಟ್ರೆಂಡಿಂಗಲ್ಲಿದೆ ಕ್ಯಾರೆಟ್ ಆಯಿಲು. ಅದನ್ನು ಹಾಕಿ ನಾನು 10ರಿಂದ 12 ಗಂಟೆಗಳ ಕಾಲ ನೆನೆಸಿ ಇಡ್ತಾಯಿದ್ದೀನಿ ಇದನ್ನು. ಇದರಿಂದ ನಮ್ಮ ಸ್ಕಿನ್ಗೆ ಏನು ಬೆನಿಫಿಟ್ಟು ಅಂತ ಹೇಳಿದ್ರೆ, ಈ ಕ್ಯಾರೆಟು ನಮ್ಮ ಸ್ಕಿನ್ನಲ್ಲಿ ಹೋಲು ಹೋಲು ಇರುತ್ತೆ ನೋಡಿ, ಅದನ್ನು ಮುಚ್ಚುವಂಥ ಶಕ್ತಿ ಈ ಕ್ಯಾರೆಟ್ಗೆ ಇರುತ್ತೆ. ಮತ್ತು ಸ್ಕಿನ್ನು ವೈಟ್ನಿಂಗ್ಗೆ ಸಹಾಯ ಮಾಡುತ್ತೆ. ಹಾಗೆಯೇ ಸ್ಕಿನ್ನು ಲೈಟಿಂಗಾಗಿ ಕೂಡ ಇರುತ್ತೆ. ನಮ್ಮ ಸ್ಕಿನ್ಗೆ ಕ್ಯಾರೆಟಿಂದ ತುಂಬಾ ಉಪಯೋಗಗಳಿದೆ. ಹಾಗೆ ಇದನ್ನು ಇವಾಗ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನೆನೆಸಿ ಇಟ್ಕೊಂಡಿರುವಂತಹ ಕ್ಯಾರೆಟ್ನ ನಾನು ನೋಡಿ ಸೋದಿಸ್ಕೊತಾ ಇದ್ದೀನಿ ಇವಾಗ ಆಯಿಲ್ನ ನಾನು. ಇದರಲ್ಲಿ ಏನು ಆಯಿಲ್ ಇದೆ ನೋಡಿ, ನೆಂದಿ ಅದು 10ರಿಂದ 12 ಗಂಟೆಗಳ ಕಾಲ ನೆನೆಸಿರೋದ್ರಿಂದ ಯಾವ ಥರ ಕಲರ್ ಬಂದಿದೆ ಅಂತ ನೀವೇ ನೋಡ್ಬೋದು. ಒಳ್ಳೆ ಚೆನ್ನಾಗಿರುವಂತಹ ಕಲರ್ ಬಂದಿದೆ. ಅಂದರೆ ಕ್ಯಾರೆಟ್ ನಮ್ಗೆ ಯಾವ ಕಲರ್ ಇರುತ್ತೆ ಅದೇ ರೀತಿ ಆಯಿಲು ಕೂಡ ಬಂದಿದೆ. ಅದು ಕಲರು ಸ್ವಲ್ಪ ಆರೆಂಜ್ ಕಲರೇ ತಗೊಂಡಿರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ ಕ್ಯಾರೆಟ್ ಕಲರು. ಆಯಿಲು ಪ್ಯೂರ್ ಕ್ಯಾರೆಟ್ ಏನಿದೆ ಅದೇ ಕಲರ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ಗೆ ತುಂಬಾ ಶೈನಿಂಗ್ ಕೊಡುತ್ತೆ. ನಾವು ಆಯಿ ನೈಟ್ ಕ್ರೀಮ್ಗಳನ್ನ ಹಾಕೋದ್ಕಿಂತ ಇದನ್ನ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ, ಡಾರ್ಕ್ ಸ್ಪಾಟ್ ಕಡಿಮೆ ಆಗುತ್ತೆ, ಮತ್ತು ನಮ್ಮ ಸ್ಕಿನ್ಗೆ ನ್ಯಾಚುರಲಿ ಗ್ಲೋ ಕೊಡುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವಾಗ ಯಾವ ಕಲರ್ ಇದೆ ಆಯಿಲು ಅಂತ. ಇದಕ್ಕೆ ಒಂದು 3 ಸ್ಪೂನು ಆಲೋವೆರಾ ಜೆಲ್ನ ಸೇರಿಸ್ಕೋಬೇಕಾಗುತ್ತೆ. ಆಲೋವೆರಾ ಜೆಲ್ಲು ಅರ್ಧ ಖಾಲಿ ಮಾಡಿಬಿಟ್ಟಿದ್ದೀನಿ ಹೋದ ಸರಿ ಮಾಡಿದಂಥ ಕ್ರೀಮ್ಗೆ. ಇವಾಗಿರೋದು ನನಗೆ ಸಾಕು, ಮನೇಲಿ ಆಲ್ರೆಡಿ ನಾನು ಮಾಡಿಟ್ಕೊಂಡಿರುವಂತಹ ಕ್ರೀಮ್ ಇದೆ. ನಾನು ಇದನ್ನು ತೋರಿಸೋಕೆ ಅಂತ ಮಾಡ್ತಾಯಿರೋದು ಫ್ರೆಂಡ್ಸ್. ನೋಡಿ, ಕ್ರೀಮ್ಗೆ ಸಾಕಾಗುವಷ್ಟು ಆಲೋವೆರಾ ಜೆಲ್ನ ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ನಾವು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹೀಗೆ ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸ್ ಇರ್ಬೋದು, ಜ್ಯುವೆಲರೀಸ್ ಇರ್ಬೋದು, ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋ ನೋಡಿ ಹೇಗೆ ಅಂತ ಗೊತ್ತಾಗುತ್ತೆ, ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ. ನೋಡಿ, ಕ್ರೀಮ್ ಟೇಸ್ಟು ಚೆನ್ನಾಗಿ ಬರ್ತಾಯಿದೆ.
ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಒಂದು ಕ್ರೀಮ್ನ ಅದಕ್ಕೆ ಬರೋ ತನಕ. ಅಲ್ಲಿ ಸ್ವಲ್ಪನೇ ಕಾಣಿಸ್ತಾ ಇದೆ, ಸಾಕು. ಇದೇ ನಮಗೆ 1 ಮಂತ್ ಆಗುತ್ತೆ, ಅಷ್ಟು ಕ್ರೀಮ್ ಇದೆ ಅದರಲ್ಲಿ. ಹಾಗೆ ನಾನು ಇದಕ್ಕೆ ಒಂದು 7ರಿಂದ 8 ಡ್ರಾಪು ಗ್ಲೀಸರಿನ್ನ ಸೇರಿಸ್ಕೊತಾ ಇದ್ದೀನಿ. ಗ್ಲೀಸರಿನೂ ಅಷ್ಟೇ ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಸ್ಕಿನ್ಗೆ ಸೈನಿಂಗ್ ಕೊಡುತ್ತೆ. ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ಕೊತಾ ಇದ್ದೀನಿ. 2 ವಿಟಮಿನ್ ಇ ಕ್ಯಾಪ್ಸೂಲ್ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಬೇಕು ಅಂತ ಹೇಳಿದ್ರೆ ನೀವು ಜಾಸ್ತಿನೇ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಕ್ರೀಮು ಏನು ಅದಕ್ಕೆ ಬಂದಿದೆ ಅಂತ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ನು ಎಷ್ಟು ಗ್ಲೋ ಇರುತ್ತೆ ಅಂದರೆ ಇದನ್ನ ನಾವು ನೈಟ್ ಕ್ರೀಮಾಗಿ ಯೂಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆಯಿ ಕ್ರೀಮ್ನ ಹಾಕಿ ನಮ್ಮ ಸ್ಕಿನ್ನೆಲ್ಲ ಹಾಳು ಮಾಡ್ಕೊಳ್ಳೋದಕ್ಕಿಂತ ನ್ಯಾಚುರಲ್ಲಾಗಿ ಮನೇಲೇ ಮಾಡ್ಕೊಂಡಿರುವಂತಹ ಕ್ಯಾರೆಟ್ ಕ್ರೀಮು, ಏನು ಜಾಸ್ತಿ ಖರ್ಚೇನಿಲ್ಲ, ಸ್ವಲ್ಪನೇ ಖರ್ಚು. ಮನೇಲಿ ಮಾಡಿ ಒಂದ್ಸಲ ಟ್ರೈ ಮಾಡಿ ಯೂಸ್ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬಾ ಸೈನಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿದೆ ಕ್ರೀಮು ಫ್ರೆಂಡ್ಸ್. ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.